Digital Kutumba ದ ಅನ್ನದಾತರಿಗೆ ಇವತ್ತು ನಾನಿದ್ದೀನಿ ಕಮಲಾನಗರದಲ್ಲಿ. ಒಂದು ಕುವೆಂಪು ಪಾರ್ಕ್ ಇದೆ. ಕುವೆಂಪು ಪಾರ್ಕ್ ಪಕ್ಕದಲ್ಲಿ ಲೊಕೇಟ್ ಆಗಿರುವಂತಹ ಯಾವುದೇ ಹೆಸರಿರುವಂತಹ ಒಂದು ಹೋಟೆಲ್. ನನಗೆ ನೋಡ್ತಾ ಇರ್ಬೋದು ಎಷ್ಟು ಜನ ಬರ್ತಾ ಇದ್ದಾರೆ, ಎಷ್ಟು ಜನ ಬಂದು ತಿಂತಾ ಇದ್ದಾರೆ ಅಂತ. ಇಲ್ಲಿ 30-40 ರೂಪಾಯಿ ಒಳಗಡೆನೆ ಟಿಫನ್ ಸಿಗುತ್ತೆ. ಆರಾಮಾಗಿ ಮಿಡಲ್ ಕ್ಲಾಸ್ ಜನ ನಮ್ಮಂತ ಬಂದು ಊಟ ಮಾಡಿ ತೃಪ್ತಿ ಪಡ್ಬೋದು. ಹಾಗೆ ನಾವು ಆಟೋ ಡ್ರೈವರ್ಸ್ ಆಗಿದ್ದು ಇಲ್ಲಿ ಮಾಡುವಂಥ ಕಾರ್ಮಿಕರು ಎಲ್ಲರೂ ಬಂದು ಇಲ್ಲಿ ಟಿಫನ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಸೊ ಟೇಸ್ಟ್ ಬಗ್ಗೆ ಮಾತೇ ಇಲ್ಲ, ತುಂಬ ಚೆನ್ನಾಗಿದೆ. ಕ್ವಾಂಟಿಟಿ ಕೂಡ ಆ ಪ್ರೈಸ್ ತೊಗೊಂಡ್ರೆ ಸಾಕು, ಹೊಟ್ಟೆ ತುಂಬ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಜೊತೆಗೆ ಇಡ್ಲಿ, ಪೂರಿ, ದೋಸೆ ಎಲ್ಲ ಆಲ್ಮೋಸ್ಟ್ ಇಲ್ಲೇ ಏನು ಬೇಕು ಬಿಸಿಯಾಗಿ ಮಾಡ್ತಾರೆ. ಸೊ ಬನ್ನಿ, ಯಾಕೆ ಇನ್ನ ತಡ, ನನ್ನ ಚಾನಲ್ನ ಫಾಲೋ ಮಾಡಿ. ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಸಾಥ್ ಯಾವಾಗಲೂ ಇದೆ, ಇನ್ನು ಮುಂದೆನೇ ಇರಲಿ ಅಂತ ಕೇಳ್ಕೊತೀನಿ. ಸೊ ನನ್ನ ಚಾನಲನ್ನು ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸರ್, ತಮ್ಮ ಹೆಸರು?
ನಮಸ್ತೆ, ಮಂಜು ಅಂತ.
ಸರ್, ಯಾವಾಗಿಂದ ಸ್ಟಾರ್ಟ್ ಆಗಿದೆ ಸರ್ ಹೋಟೆಲ್?
ಮೇಡಮ್ ಒಂದು 17-18 ವರ್ಷ ಆಯ್ತು ಅನ್ಸುತ್ತೆ.
18 ವರ್ಷ. ಸರ್, ಇಲ್ಲೇ ಇದ್ದೀರಾ ಅವಾಗಿನ ಇಲ್ಲ ಬೇರೆ ಕಡೆ ಎಲ್ಲ?
ಹಾಂ, ಇಲ್ಲ ಇಲ್ಲ, ಇಲ್ಲೇನೆ, ಇಲ್ಲೇ ಸ್ಪಾಟಲ್ಲಿ.
ಇಲ್ಲೇ ಇದೆ. ಏನೇನು ಸಿಗುತ್ತೆ sir?
Madam dosa, idli, rice bath, puri, vada, bonda,
Rice bath ಏನಾದ್ರು ರೆಗ್ಯುಲರ್ ಚೇಂಜ್ ಆಗುತ್ತೆ ಇಲ್ಲ ಅದೇ ವೆರೈಟಿ ಸರ್?
ಡೈಲಿ ವೆರೈಟಿ ಇರ್ತದೆ. ಹಾಂ, ಒಂದು ದಿವಸ ಪಲಾವು, ಒಂದು ದಿವಸ ಟೊಮೊಟೊ ಬಾತು, ಒಂದು ದಿವಸ ಗೀ ರೈಸು, ಒಂದು ದಿವಸ ಮೆಂತೆ ಬಾತ್ ಇದೆ, ಚಿತ್ರಾನ್ನ ಸಿಗುತ್ತೆ.
ಸರ್, ನಿಮ್ಮ ಜೊತೆ ಮೇಡಮ್ ಇದ್ದಾರೆ, ಮೇಡಮ್ ಸಪೋರ್ಟ್ ಹೇಗಿದೆ ಸರ್?
ಅವ್ರ ಸಪೋರ್ಟ್ ಸೂಪರ್.
ಡೈಲಿ ನೀವು ಇಬ್ಬರು ಬಂದು ಇಲ್ಲಿ ನಡ್ಸ್ಕೊಂಡು ಹೋಗೋದು.
ಹೌದಾ, ಇಬ್ಬರೇ.
ಮುಂಚೆ ಏನು ಮಾಡ್ತಾ ಇದ್ರಿ ಸರ್? ಈ ಒಂದು ಬರ
ಬರೋದಕ್ಕಿಂತ ಮುಂಚೆ ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ ಬೇರೆ ಕಡೆ, ಅಲ್ಲಿ ವಿಜಯನಗರದಲ್ಲಿ SL hotel ಅಂತ. ಅಲ್ಲಿ ಒಂದು 10, 15, 12 ವರ್ಷ ಮಾಡಿದ್ದೆ ಒಂದೇ ಹೋಟ್ಲಲ್ಲಿ.
ಓಕೆ, ಅಲ್ಲಿ ಕೆಲಸ ಮಾಡಿ ಈಗ ನಿಮ್ಮ ಸ್ವಂತವಾಗಿ.
ಅದು ಬಿಟ್ಟ ಮೇಲೆ ನೆಕ್ಸ್ಟ್ ಇದೇನೆ, ಮತ್ತು ಬೇರೆ ಕೆಲಸ ಏನು ಬರಲ್ವಲ್ಲ ನಮಗೆ.
ಸರ್, ಬ್ಯಾಕ್ಗ್ರೌಂಡ್ ಫ್ಯಾಮಿಲಿ ಅವ್ರು ಏನಾದ್ರು ಹೋಟೆಲ್ ಬಿಸ್ನೆಸ್ ಅಲ್ಲಿ ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ, ನನ್ನ ತಮ್ಮ ಒಬ್ಬ ಇದ್ದಾರೆ, ಅವರು ಇದೇ ಕೆಲಸನ, ಹೋಟ್ಲ್ ಕೆಲಸ.
ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಸರ್?
ಮೇಡಮ್ ಇದು BML layout, Kuvempu park, Balaji medical ಹತ್ರ, Shakti Ganapati Nagar.
Okay sir. Sir, price compare ಮಾಡಿದ್ರೆ ಬೇರೆ ಕಡೆ ಇಲ್ಲಿ ತುಂಬಾ ಕಮ್ಮಿ ಇದೆ.
ಕೇಳಿ ನೋಡಿ, ಇಲ್ಲಿ
ಏನಕ್ಕೆ ಸರ್ ನೀವು ಕಮ್ಮಿ ಕೊಡ್ತಾ ಇದ್ದೀರಾ? ರೀಸನ್ ಏನಕ್ಕೆ ಅಂದ್ರೆ?
ಕಮ್ಮಿ ಕಮ್ಮಿ ಅಂತಾನೆಲ್ಲ, ತಿಂದವ್ರಿಗೆ ತೃಪ್ತಿ ಆಗ್ಬೇಕಲ್ವಾ ದುಡ್ಡು.
ಈಗ ಬೇರೆ ಕಡೆ ರೈಸ್ ಬಾತ್ ಏನಂದ್ರೆ 40 ರೂಪಾಯಿ ಮೇಲೆ ಇದೆ, ನೀವು ಕಮ್ಮಿ ಕೊಡ್ತಿದ್ರೆ ಹೇಗೆ ಸರ್?
ಹಾಂ, ಆ ಥರ ಏನಿಲ್ಲ, ಕಮ್ಮಿ ಅಂತೇನಿಲ್ಲ, ನಮ್ಮ ತಕ್ಕನೆ ನಾವು ಕೊಡ್ತಿದ್ದೀವಿ.
ಇಲ್ಲಿ ಬಂದು ಜನ ತಿಂತಾರೆ, ಏನು ಹೇಳ್ತಾರೆ ಸರ್?
ಚೆನ್ನಾಗಿದೆ, ಪರವಾಗಿಲ್ಲ ಅಂತಾರೆ.
ಟೇಸ್ಟ್ ವೈಸ್ ಎಲ್ಲ
ಹಾಂ, ಎಲ್ಲ ಚೆನ್ನಾಗಿದೆ ಅಂತಾರೆ.
ಸರ್, ಇದು ಟೈಮ್ ಇದು ಹೇಳಿ ಸರ್, ಟೈಮಿಂಗ್ಸ್ ಎಲ್ಲ ಹೇಳಿ ಹೇಗಿದೆ
ಬೆಳಿಗ್ಗೆ ಒಂದು 7:30, ಮಧ್ಯಾಹ್ನ ಒಂದು 11, 12 ಗಂಟೆ ಅಷ್ಟೇ ಲಾಸ್ಟು. ಬೆಳಿಗ್ಗೆ ಟಿಫನ್ ಮಾತ್ರ, ಟಿಫನ್ ಮಾತ್ರ.
ಸರ್? ಟಿಫನ್ ಮಾತ್ರ. ಏನಾದ್ರು ಪ್ಲಾನ್ ಇದೆಯಾ ಸರ್ ನೆಕ್ಸ್ಟ್ ಇದೇನಾದ್ರು ಮಾಡೋದು, ಊಟದ್ದು ಏನಾದ್ರು ಮಾಡ್ಬೇಕು?
ಇಲ್ಲ ಸದ್ಯಕ್ಕೆ ಆ ಥರದ ಸದ್ಯಕ್ಕೆ ಇರೋರು ಇಬ್ಬರೇ ಅಲ್ಲ, ಸಪೋರ್ಟಿಂಗ್ ಯಾರೂ ಇಲ್ಲ. ಆ ಥರ ಆದ್ರೆ ನೋಡೋಣ, ಒಂದು ಚಿಕ್ಕದಾಗಿ ಎಲ್ಲಾರ ಗೌಡ್ಗೆ ಮಾಡ್ಕೊಳ್ಳೋಣ ಅಂಗಡಿ ಗಿಂಗಡಿ ಅಂತ.
ಸರ್, ಪ್ರೈಸ್ ಬಗ್ಗೆ ಹೇಳಿ ಸರ್, ಯಾವ್ದು ಹೇಗಿರುತ್ತೆ ಅಂತ.
ಮೇಡಮ್, ಇಡ್ಲಿ ಬಂದ್ಬಿಟ್ಟು ತಟ್ಟೆ ಇಡ್ಲಿ ಬಂದ್ಬಿಟ್ಟು 2 ಇಡ್ಲಿ 30 ರೂಪಾಯಿ.
ಓಕೆ,
ನಾರ್ಮಲ್ ಇರುತ್ತೆ, ಪರವಾಗಿಲ್ಲ. 2 ಇಡ್ಲಿ ತಿಂದರೆ ಹೊಟ್ಟೆ ತುಂಬ್ತದೆ. ಪೂರಿ ಬಂದ್ಬಿಟ್ಟು 35 ರೂಪಾಯಿ, ಒಂದು ವಡೆ ಹಾಕಿದ್ರೆ 40 ರೂಪಾಯಿ. ದೋಸೆನೂ ಅಷ್ಟೇ. ಇನ್ನು ರೈಸ್ ಬಾತು ಅದು 40 ರೂಪಾಯಿ, 35. ವಡೆ ಹಾಕಿದ್ರೆ 40 ರೂಪಾಯಿ. ಇನ್ನು ಹಾಫ್ ರೈಸ್ ಬಂದ್ಬಿಟ್ಟು 20 ರೂಪಾಯಿ. ಹಾಫ್ ರೈಸ್ ತಿನ್ನೋಷ್ಟ್ರೊಳಗೆ ಸಾಕಾಗಿರ್ತಾರೆ ಜನ.
ಹೌದೌದು, ಕ್ವಾಂಟಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹಾಂ, ಅದರಿಂದ ಪರವಾಗಿಲ್ಲ. ಮಿಡ್ಲ್ ಕ್ಲಾಸ್ ಜನಕ್ಕೆ ಸಾಕಪ್ಪ, ಪರವಾಗಿಲ್ಲ ಅಂತ ಹೇಳೋಯ್ತಾರೆ ಜನ.
ಸರ್, ತುಂಬ ಜನ ತುಂಬ ಯಾಕೆ ಬರ್ತಾರೆ ಇಲ್ಲಿ
ತುಂಬ ಅಂದರೆ ಮಧ್ಯಮ ವರ್ಗದವ್ರು, ಕೆಲಸಗಾರರು ಬರ್ತಾರೆ ಜಾಸ್ತಿ.
Okay,
ಕೂಲಿ ಕೆಲಸದವರು, ಈ ಮೋಡ್ ಕೆಲಸ, ಟ್ರ್ಯಾಕ್ಟರ್ ಕೆಲಸದವರು, Auto ಡ್ರೈವರ್ಸ್ಗಳು, BMTC ಡ್ರೈವರ್ಸ್ಗಳು ಇವರೆಲ್ಲ ಬರ್ತಾರೆ.
auto drivers. Sir, in case ಇನ್ನೂ ಜಾಸ್ತಿ ಏನಾದರೂ ಬರ್ತಾ ಇದ್ರೆ, ಈಗ ಖಾಲಿಯಾಗಿರುತ್ತೆ, ಏನಾದರೂ ವ್ಯವಸ್ಥೆ ಇರುತ್ತಾ ಸರ್ ಹೇಗಿದ್ರೆ ಇಲ್ಲಿ?
ಹಾಂ, ವ್ಯವಸ್ಥೆ ಇರುತ್ತೆ, ಮಾಡ್ತೀವಿ.
ಅಂದ್ರೆ ಈಗ ಬಂದಿರೋರಿಗೆ ಖಾಲಿಯಾಗಿರುತ್ತೆ, ನಿಮ್ಗೆ ಹೋಟ್ಲೇ ಕ್ಲೋಸ್ ಮಾಡೋ ಟೈಮ್ ಇರುತ್ತೆ, ಆಗ ಹೆಂಗೆ ಸರ್?
ಹಾಂ,
ಯಾರು ಕೇಳ್ಕೊಂಡು ಬಂದಾಗ ಏನು ಮಾಡ್ತಾರೆ?
ಆ ಥರ ಅಷ್ಟೊತ್ತಿಗೆ ಇಲ್ಲಿ ಏನಿದೆ ಅದು ಅಡ್ಜಸ್ಟ್ ಮಾಡಿಕೊಡ್ತೀವಿ.
ಅದು ಅಡ್ಜಸ್ಟ್ ಮಾಡ್ತಾರೆ.
ಹಾಂ, ಮತ್ತು ಅಲ್ಲಿ ನಮಗೆ ಎಕ್ಸ್ಟ್ರಾ ಮಾಡ್ಕೊಡೋರು ಯಾರೂ ಇಲ್ಲ ಬೇರೆ, ನಾವೇ ಮಾಡ್ಕೊಬರೋದು ಮನೇಲಿ ಹೋಗಿ.
ಸರ್, ಐಟಮ್ಸ್ ಎಲ್ಲ ಹೆಂಗೆ ಸರ್, ಮನೇಲೇ ಮಾಡೋದ್ರೆ ಬಂದ್ ಮಾಡ್ತೀರಾ?
ಇಲ್ಲ ಇಲ್ಲ, ಮನೇಲಿ. ಇಲ್ಲಿ ಬರೀ ದೋಸೆ ಪೂರಿ ಮಾತ್ರ ಇಲ್ಲಿ ಮಾಡ್ತೀವಿ. ಇನ್ನು ರೈಸ್ ಬಾತು, ಇಡ್ಲಿ, ಮತ್ತು ಸಾಗು ಚಟ್ನಿ, ಇದು ವಡೆ ಎಲ್ಲ ಇಲ್ಲೇ ಮಾಡ್ತಿದ್ವಿ.
ಸರ್, ಅಡುಗೆ ಎಲ್ಲ ಹೇಗೆ ಸರ್, ಮೇಡಮ್ ಮಾಡ್ತಾರಾ ಇಲ್ಲ
ಇಲ್ಲ, ಇಬ್ರದ್ದು. ಹಾಂ, ಇಬ್ಬರು ಶೇರ್ ಮಾಡ್ತೀವಿ, ನಮ್ಮದು ಅವ್ರದ್ದು ಅಂತಲ್ಲ, ಇಬ್ಬರು. ಅವ್ರು ರುಬ್ಕೊಂಡ್ರೆ ನಾನು ಒಗ್ಗರಣೆ ಹಾಕ್ತೀನಿ, ಆ ಥರ.
ಸಪೋರ್ಟಿಂಗ್ ಅಲ್ಲಿ ಇಬ್ರು ಈ ಹೋಟ್ಲೇ
ಹಾಂ, ಇನ್ಯಾರೂ ಇಲ್ಲ, ಬೇರೆ ಯಾರೂ ಇಲ್ಲ, ನಾವೇ. ಅಲ್ಲಿ ವಾಚಿಂಗ್ ಮಾತ್ರ ಯಾರೋ ಲೇಡೀಸ್ ಬರ್ತಾರೆ ಫಸ್ಟ್ ಅಷ್ಟೇ.
ಸರ್? ಸರ್, ಇಲ್ಲಿ ಒಂದು ದಿನಕ್ಕೆ ಏನಾದರೂ ಪಾರ್ಸಲ್ ಹೋಗುತ್ತಾ ಹೇಗೆ?
ಪಾರ್ಸಲ
ಎಷ್ಟು ಹೋಗ್ಬೋದು ಸರ್ ಪಾರ್ಸಲ್?
ಅದು ಅಂದಾಜು ಮಾಡಿಲ್ಲ ಮೇಡಮ್.
ಅಂದಾಜಿಲ್ಲ ತಗೊಂಡು ಹೋಗ್ತಾರೆ.
ಹಾಂ, ತಗೊಂಡೋಯ್ತಾರೆ. ಪಾರ್ಸಲ್ಲೇ ಜಾಸ್ತಿ ಸ್ವಲ್ಪ, ಸಂಡೇ ಪಾರ್ಸಲ್ ಜಾಸ್ತಿ.
ಸರ್, ವೀಕ್ ಡೇಸ್ ಈಗ ವೀಕೆಂಡಲ್ಲಿ ಏನಾದ್ರು ಬೇರೆ ಬೇರೆ ಇರುತ್ತಾ ಹೇಗೆ ಸರ್?
ವೀಕೆಂಡಲ್ಲಿ ಅಂದರೆ ಪಲಾವು, ಮೊಸರು ಬಜ್ಜಿ ಅದು ಸ್ಪೆಷಲ್ಲು. ಸಂಡೇ ಮಸಾಲೆ ವಡೆ ಇರ್ತದೆ. ಕೊಡ್ರಿ, ಇವ್ರು ಪುರಿ ಕೊಡ್ರಿ ಅಂತ ಬೇಡ. ಹಾಂ, ಯಾರಿಗೆ ತಡ್ರಿ, ನೀನು ಕೊಟ್ರಾ ನಿನಗೆ?
ಅವ್ರಿಗೆ ದೋಸೆ ಹಾಕ್ತೀರಾ?
ಏನು ಬೇಕಳ? ಮತ್ತೆ ಸುಮ್ಮನೆ ನಿಂತಿದೆಯಲ್ಲ.
ಏನ್ ಬೇಕು, ಏನ್ ಬೇಕು, ಏನ್ ಬೇಕು?
ಹಾಂ, ಪುರಿ ಈ ಕಡೆ ಕೊಡು ಇಲ್ಲಿ.
ಪೂರಿ ಯಾರಿಗೆ, ಪೂರಿ ಯಾರಿಗೆ, ಪೂರಿ ಯಾರಿಗೆ?
ಹಾಂ, ಈ ಕಡೆ ಕೊಡು ಅಣ್ಣ. ತಿಂತಾರ ಒಂದು ತಿಂತಾರ, ನೀನು ಅವಾಗಲೇ ಕೇಳೋದು ಬೇಕು ತಾನೆ.
ಯಾರೋ ನಿಂತೆ
ಇಲ್ಲಿ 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 ಇವ್ರಿಗೆ ಕೊಡು, ಇವ್ರಿಗೆ ಕೊಡು. ಹಾಂ, ಕೊಡ್ತಾಣ, ಒಂದೇ ನಿಮಿಷ ಅಣ್ಣ. ಪೂರಿ ಎಲ್ಲಾರ ಕೇಳಿ ನೋಡಲ್ಲಿ.
ಸರ್, ಈಗ ನೀವು ಕಷ್ಟ ಆಗ್ಲಲ್ಲ ಸರ್ ಇಷ್ಟು ಜನನ ಮೇಂಟೈನ್ ಮಾಡೋದು, ಅದು ಇಬ್ಬರೇ ನಿಂತಿರೋದು,
ಏನು ಮಾಡ್ತೀರ, ಒಂದು 2 ಅವರ್ ಕಷ್ಟಪಟ್ಟು ತಾನೆ.
ಯಾರಾದ್ರೂ ಇಟ್ಕೋಬೋದಲ್ಲ?
ಇಲ್ಲ ಮೇಡಮ್, ಸರಿ.
ಪ್ರಾಬ್ಲಮ್ ಇದೆ ಸರ್, ಅದ್ರ ಬಗ್ಗೆ ಹೇಳಿ.
ಪ್ರಾಬ್ಲಮ್ ಇದೆ, ಆದರೆ 2 ಅವರ್ ಅಲ್ವಾ, ಅದರಿಂದ ಸ್ವಲ್ಪ ನಾವೇ ಒಂಚೂರು ನಾವೇ ನಿಭಾಯಿಸ್ಕೊಂಡು ಹೋಗೋಣ ಅಂತ. ಇವತ್ತು ಕೆಲಸಗಾರನ್ನ ನಿಲ್ಸ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಒಂದು ದಿವಸ ಬಂದರೆ ಮತ್ತೆ 2 ದಿವಸ ಬರಲ್ಲ.
ಎಲ್ಲ ಕಡೆ ಇದೊಂದು ತೊಂದರೆ ಆಗಿದೆ.
ಹಾಂ, ಬರ್ತಾರೆ, ಚೆನ್ನಾಗಿ ಕೆಲಸ ಕಲ್ತಿರ್ತಾರೆ, 2 ದಿವಸ ಮಾಡ್ಬಿಟ್ಟು ಓಡೋಗ್ಬಿಡ್ತಾರೆ. ಮತ್ತೆ ಮತ್ತೆ ನಾವೇ ಮಾಡ್ಬೇಕಾ, ಮತ್ತೆ ಇನ್ನೊಬ್ಬರನ್ನ ಹುಡ್ಕಕ್ಕೆ ಹೋಗ್ಬೇಕಾಗ್ತದೆ ಆಮೇಲೆ. ಅದರಿಂದ 2 ಗಂಟೆ, ಒಂದು ಅರ್ಧ ಗಂಟೆ ಸುಸ್ತಾದ್ರು ಪರವಾಗಿಲ್ಲ, ನಾವೇ ಮಾಡೋಣ ಅಂತ.